ಮದ್ಯದಂಗಡಿ ನವೀಕರಣ ಶುಲ್ಕ ಐವತ್ತು ಪ್ರತಿಶತ ಏರಿಕೆ. ಈ ಮಹಾನುಭಾವ ರಾಜ್ಯ ಸರ್ಕಾರ ಏನ್ ಅಧ್ವಾನ ಮಾಡಕ್ ಹೊಂಟೈತಿ ಅಂತಂದ್ರ ಫಿಫ್ಟಿ ಪರ್ಸೆಂಟ್ ಅದ್ರದ್ದೇನು ಪೇಮೆಂಟ್ ಐತಲ್ಲ ಅದನ್ನ ರೈಸ್ ಮಾಡಾಕತೈತಿ. ಎರಡ್ ಸಾವಿರದ ಹದಿನಾರೊಳಗ ಅದು ಪರಿಷ್ಕರಣೆ ಆಗಿತ್ತು, ಅಲ್ಲಿಂದ ಇಲ್ಲಿವರೆಗೂ ಪರಿಷ್ಕರಣೆ ಆಗಿಲ್ಲ ಅನ್ನೋ ವಾದ ರಾಜ್ಯ ಸರ್ಕಾರದ್ದು. ಯಾಕೆ ಪರಿಷ್ಕರಣೆ ಮಾಡಾಕತ್ತಾರ ಅವರು? ಅದು ಫಿಫ್ಟಿ ಪರ್ಸೆಂಟ್ ರೈಸ್ ಮಾಡಾಕತ್ತಾರಂತ. ಇನ್ನ ಇವ್ರೇನು ಬ್ರಾಂಡಿ ಶಾಪ್ನವ್ರು ಅದಾರಲ್ಲ, ಇವ್ರು ಮತ್ತೆ ಇನ್ನೇನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು? ಆಲ್ರೆಡಿ ಟೂ ಹಂಡ್ರೆಡ್ ಪರ್ಸೆಂಟು ಈಗೇನು ಲಿಕ್ಕರ್ಸ್ ಇದಾವಲ್ಲ ಅವೆಲ್ಲ ರೇಟ್ ಜಂಪ್ ಆಗಿಬಿಟ್ಟವು. ಇನ್ನು ಕುಡುಕರು ಅಂತೀವಲ್ಲ, ಈ ಮದ್ಯ ವ್ಯಸನಿಗಳು, ಮದ್ಯಪಾನ ಪ್ರಿಯರು ಅಂತಂದು ಅನ್ಅಫಿಷಿಯಲ್ ಆಗಿ ವಾಕ್ಯಗಳು ಬಳಸ್ಬೇಕಂತ ಐತಲ್ಲ, ಇವರೆಲ್ಲ ಎಲ್ಲಿ ಹೋಗ್ಬೇಕು? ಅವ್ರು ಎಲ್ಲಾದ್ರೂ ಹೋಗ್ಲಿ, ಎಷ್ಟು ರೇಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ನಮಗ ಕುಡಿಯಾಕ ಡ್ರಿಂಕ್ಸ್ ಬೇಕು ಅನ್ನೋ ವಾದ ಈ ವ್ಯಸನಿಗಳದು. ಏನು ಮಾಡಕ್ ಆಗಂಗಿಲ್ಲ. ಈ ನಿಟ್ಟೊಳಗ ರಾಜ್ಯ ಸರ್ಕಾರ ಏನಾದ್ರೂ ಕ್ರಮ ತಗೋಬೇಕು ಅಂತಂದ್ರೆ, ಆ ರಾಜ್ಯ ಸರ್ಕಾರ ಈ ಕುಡಿಯೋರ್ನ ಜಾಸ್ತಿ ಮಾಡಾಕತೈತಿ, ಜಾಸ್ತಿ ಕುಡಿಯೋರ್ ಅನ್ನಕತೈತಿ. ಒಂದ್ ಕೆಲ್ಸ ಮಾಡ್ರಿ ರಾಜ್ಯ ಸರ್ಕಾರ, ಗೋವಾದೊಳಗ ಅದಾವಲ್ಲ ರೇಟ್ಗಳು, ಅದ್ರಂಗ ರೇಟ್ ಡೌನ್ ಮಾಡಿಬಿಡ್ರಿ. ಎಲ್ಲಾರು ಕುಡಿದು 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 ಸಾಯ್ಲಿ, ಅವ್ರು ಕೂಳು ತಿನ್ನೋದು ಬೇಡ, ಊಟ ಮಾಡೋದು ಬೇಡ, ಸುಮ್ಮನೆ ಕುಡಿಲಿ, ಸತ್ತು ಹೋಗ್ಲಿ ಅತ್ತಾಗ. ನಿಮಗೆ ರೆವೆನ್ಯೂ ಬರ್ಬೇಕಲ್ಲ ರಾಜ್ಯ ಸರ್ಕಾರಕ್ಕೆ. ಏನು ಪಂಚ ಗ್ಯಾರಂಟಿಗಳು ಕೊಟ್ಟು ಬಿಟ್ಟಿರಲ್ಲ ಮಹಾನ್ ಭಾವರು, ಆಹಾ ಏನಂತ ಪಂಚ ಗ್ಯಾರಂಟಿ ಕೊಟ್ರಪ್ಪ ನೀವು. ಆ ಪಂಚ ಗ್ಯಾರಂಟಿ ಕೊಡಾಕ ಈಗ ಒದ್ದಾಡಕತ್ತೀರಿ, ರೊಕ್ಕ ಇಲ್ಲ, ದುಡ್ಡಿಲ್ಲ, ಹಣ ಇಲ್ಲ, ಕಾಸಿಲ್ಲ ಅಂತ ಹೇಳಿ. ಅದನ್ನ ಎಲ್ಲಿಂದ ಕ್ರೋಢೀಕರಣ ಮಾಡ್ಬೇಕನ್ನೋದು ರಾಜ್ಯ ಸರ್ಕಾರಕ್ಕೆ ಗೊತ್ತಾಗೋದು. ಈ ತರ ಮದ್ಯ ಪಾನ ವ್ಯಸನಿಗಳು ಜೇಬಿಗೆ ಕತ್ರಿ ಹಾಕಿ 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 ಅವ್ರ ಚರ್ಮ ಸುಲಿದು ಸಾಯ್ಬಡ್ಯಾಕತ್ತೀರಿ. ಅವು ಅಂತವ ಅದಾವು, ಯಾವಾಗ ಕುಡಿಬೇಕು, ಎಷ್ಟು ಕುಡಿಬೇಕು, ಯಾಕೆ ಕುಡಿಬೇಕು ಅನ್ನೋದು ಗೊತ್ತೇ ಇಲ್ಲ. ಅದು ನಮ್ಮ ಸಂಸ್ಕೃತಿ ಅಲ್ಲ ರೀ, ಅದು ಭಾರತ ದೇಶದ ಸಂಸ್ಕೃತಿ ಅಲ್ಲದು, ವಿದೇಶ ಸಂಸ್ಕೃತಿ ಅದು. ಅಲ್ಲೇ ಚಳಿ, ಗಾಳಿ, ಮಳಿ ಜಾಸ್ತಿ, ಬಿಸಿಲು ಸ್ವಲ್ಪ ಕಡಿಮೆ. ಅಂಥ ವಾತಾವರಣದೊಳಗ ಅವರು ಮದ್ಯ ವ್ಯಸನಿಗಳಾಗ್ತಾರ. ಅಂದ್ರ ಡ್ರಿಂಕ್ಸ್ ಅಂತಾರಲ್ಲ, ಈ ಕುಡಿತ ಅಂತಾರಲ್ಲ, ಅದನ್ನ ಬಳಸ್ತಾರ ಅವರು. ಅದು ನಮ್ಮಂಗ ಚೀಪ್ ಲಿಕ್ಕರ್ ಬಳಸಂಗಿಲ್ಲ, ಕ್ವಾಲಿಟಿ ಲಿಕ್ಕರ್ ಬಳಸ್ತಾರ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರ, ಇಲ್ಲೇನು ಎಲ್ಲಾ ಮದ್ಯ ವ್ಯಸನಿಗಳು ಕುಡುಕರು ಏನು ಕುಡಿತಾರಲ್ಲ ಚೀಪ್ ಲಿಕ್ಕರ್ ಅಂತ ಹೇಳಿ, ಅದ್ರೊಳಗ ಆಲ್ಕೋಹಾಲ್ಕಿಂತ ಸ್ಪಿರಿಟ ಜಾಸ್ತಿ ಇರ್ತೈತಿ. ಆಲ್ಕೋಹಾಲ್ಕಿಂತ ಸ್ಪಿರಿಟ ಜಾಸ್ತಿ ಇರ್ತೈತಿ. ಸ್ಪಿರಿಟು ಬಾಡಿನ ಒಳಗಡೆಯಿಂದ ಅದನ್ನ ಡ್ರೈ ಮಾಡ್ಕೊಂತ ಬರ್ತೈತಿ. ಅದಕ್ಕ ಉದಾಹರಣೆ, ಒಂದು ಮೂವತ್ತು ಮೂವತ್ತೈದು ವರ್ಷದ ಹುಡುಗ ನಿರಂತರ ಕುಡಿತಿದ್ದಪ್ಪ ಅಂತಂದ್ರ ಆತ ನಲವತ್ತೈದು ಐವತ್ತು ವರ್ಷ ತರ ಕಾಣ್ತಾನ. ಇದೇ ಕಾರಣ. ಅದು ಕುಡಿಯೋದು ಅಂತಂದ್ರ ನಮ್ಮ ನಮ್ಮ ಬಾಡಿ ಏನೈತಲ್ಲ, ಕೋಲ್ಡ್ ಮತ್ತೆ ಹಾಟಿನ ಬಿಟ್ವೀನ್ ನಡ್ಬರ್ಕ ಒಂದು ಬ್ಯಾಲೆನ್ಸ್ ಮಾಡಾಕ ವಿದೇಶಿಗರು ತಗೊಳ್ಳೋದು ಒಂದು. ಅದು ವಿದೇಶಿಗರು, ಈಗ ನಮ್ಮಲ್ಲಿರೋ ಕೋಕೋ ಕೋಲಾ, ಸ್ಪ್ರೈಟ್ ಇವೆಲ್ಲ ಹೇಳ್ತೀವಲ್ಲ, ಇದು ವಿದೇಶಿಯರ್ದು. ಅವ್ರು ಯಾಕೆ ಕೋಕೋ ಕೋಲಾ ಕುಡಿತಾರ ಅಂತಂದ್ರ, ಪಿಜ್ಜಾ, ಬರ್ಗರ್ ಇಂಥವ್ ಇರ್ತಾವಲ್ಲ, ಅದ್ರೊಳಗೆ ಬರೀ ಮೈದಾ ಇರ್ತೈತಿ. ಮೈದಾನು ನಮ್ಮದಲ್ಲ. ಆ ಮೈದಾ ಹಾಕಿ ಪಿಜ್ಜಾ ಬರ್ಗರ್ ಮಾಡ್ತಾರ. ಪಿಜ್ಜಾ ಬರ್ಗರ್ ನಾವು ತಗೊಂಡಾಗ ನಮ್ಗ ಅದು ಡೈಜೆಷನ್ ಆಗ್ತಿರಂಗಿಲ್ಲ. ಅವಾಗ ಅವರು ಕೋಕೋ ಕೋಲಾ ಅದು ಸೋ ಅಂಡ್ ಸೋ ಅಂತ ಕುಡಿತಾರ.
ಅದು ನಮ್ಮ ಕಡೆ ಸಂಸ್ಕೃತಿ ಬಂದ್ಬಿಟ್ಟೈತಿ. ನಾವು ರೊಟ್ಟಿ, ಚಪಾತಿ, ಕಾಳು, ಪಲ್ಯ, ಮೊಸರು, ಹೈನ್ ಎಲ್ಲ ತಿಂತೀವಿ. ಮತ್ತೆ ಮೇಲೆ ಕೋಕೋ ಕೋಲಾ, ಸ್ಪ್ರೈಟು, ಪೆಪ್ಸಿ ಅಂತ ಕುಡಿತೀವಿ. ಅದ್ರೊಳಗೆ ಸಾಕಷ್ಟು ಇಂಗ್ರೀಡಿಯೆಂಟ್ ಏನದಾವ ಅಂತಂದ್ರ ಬೈ ಫೋರ್ಸ್ ಡೈಜೆಷನ್ ಮಾಡುವಂಥವು ಇರ್ತಾವ. ಅದನ್ನ ರೆಗ್ಯುಲರ್ ಆಗಿ ಕುಡಿಯೋದ್ರಿಂದ ಈ ಡ್ರಿಂಕ್ಸಿಗೆ ಸಮ ಆಗತ್ತ. ಅದು ಕೂಡ ಬಾಡಿ ಒಳಗಡೆಯಿಂದ ಅದು ಒಣಗಸಕ್ ಸ್ಟಾರ್ಟ್ ಮಾಡತ್ತದು. ಈ ಕೂಲ್ ಡ್ರಿಂಕ್ಸ್ ಅಂತೀವಲ್ಲ ನಾವು, ಕೋಲ್ಡ್ ಡ್ರಿಂಕ್ಸ್ ಅಂತವಲ್ಲ ಅವು. ಇವೆಲ್ಲ ವಿದೇಶಿ ಸಂಸ್ಕೃತಿನ ನಮ್ಮ ಕಡೆ ತೊಗೊಂಬಂದ್ಬಿಡ್ತಾರ. ಯಾವುದನ್ನ ಎಷ್ಟು ಪ್ರಮಾಣದೊಳಗೆ ಹೆಂಗೆ ಕುಡಿಬೇಕನ್ನೋದು ಗೊತ್ತಿಲ್ಲ, ಇವ್ರು ಬಡ ಬಡ ಕುಡಿಯಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರ. ಅದು ನಶೆ ಕೊಟ್ಟು ಬಿಡ್ತೈತಿ. ಅದೇನಂತಾರಲ್ಲ, ನೆಲದಿಂದ ಒಂದು ಗೇಣು ಮ್ಯಾಲೆ ನಾನು ತೂರಾಡಕತ್ತೀನಿ, ಹಾರಾಡಕತ್ತೀನಿ, ಬೆನ್ನ ಹಿಂದ ರೆಕ್ಕಿ ಬಂದವು ಅನ್ನೋ ಥರ ಈ ಕುಡುಕರು ಮಾಡೋದ್ರಿಂದ. ಮತ್ತೆ ರಾಜ್ಯ ಸರ್ಕಾರಕ್ಕೆ ಇನ್ನೇನ್ ಮಾಡಂದ್ರಿ, ಎರಡ್ನೂರು ಪ್ರತಿಶತ ಎರಡ್ನೂರು ಪರ್ಸೆಂಟ್ ಜಂಪ್ ಮಾಡೈತಿ. ಇದ ಸಿದ್ದರಾಮಯ್ಯನವರ ಸರ್ಕಾರ ಬಂದಾಗ ರೊಕ್ಕದ ಸಲುವಾಗಿ ಎರಡು ನೂರು ಪರ್ಸೆಂಟ್ ಜಂಪ್ ಮಾಡೈತಿ ಡ್ರಿಂಕ್ಸ್ ಮೇಲೆ. ಯಾವ ರಾಜ್ಯದೊಳಗುನು ಇಲ್ಲ. ಇನ್ನ ಗುಜರಾತಿಗೆ ಹೋದ್ರಂದ್ರ ಅಲ್ಲಿ ಡ್ರಿಂಕ್ಸ್ ಅಲೌನ ಇಲ್ಲ, ಅಫೆನ್ಸು ಕೇಸ್ ಆಗ್ತಾವ ಗುಜರಾತ್ ಒಳಗ. ಕಳುವಲ್ಲಿ ಕುಡಿಯೋದನ್ನ ಯಾರಾದ್ರೂ ನೋಡಿದ್ರಂದ್ರ. ಅಂತ ಪರಿಸ್ಥಿತಿ ಒಳಗ ಗುಜರಾತ್ ಮತ್ತೆ ಯಾಕ್ರಿ ಆಡಳಿತ ಮಾಡ್ತಾ ಇಲ್ಲ? ರಾಜ್ಯ ಆಡಳಿತ ನಡ್ಯಾಕತೈತಲ್ಲ, ಈ ಅಬಕಾರಿಯಿಂದನ ನಡ್ಯಾಕತೈತ ಗುಜರಾತ್ ಒಳಗ. ಅಂದ್ರ ಮಾತಿನ ಮುಂದೆ ಹೇಳ್ಬೇಕಾತಂದ್ರ ಈ ಡ್ರಿಂಕ್ಸ್ ಇಲ್ದ ನಡೆಯಲ್ಲ ಅಂತ ಅರ್ಥ ಅಲ್ಲ. ರಾಜ್ಯ ಸರ್ಕಾರ ಕುಡೀರಿ ಅಂತ ಹೇಳ್ತಾ, ಕುಡಿದು ತೇಲಾಡ್ರಿ ಅಂತ ಹೇಳ್ತಾ, ಕುಡಿದು ಗಾಡಿ ಓಡಿಸ್ಬ್ಯಾಡ್ರಿ ಅಂತ ಹೇಳ್ತಾ, ಕುಡಿದು ಗಾಡಿ ಓಡಿಸಿದ್ರ ದಂಡ ಹಾಕ್ರಿ ಅಂತ ಹೇಳುತ್ತ. ಡ್ರಂಕ್ ಅಂಡ್ ಡ್ರೈವ್, ದ್ವಂದ್ವ ನಿಲುವು, ದ್ವಂದ್ವ ನೀತಿ ರಾಜ್ಯ ಸರ್ಕಾರದ. ಇವ್ರಿಗೇನೋ ರೆವಿನ್ಯೂ ಬೇಕಾಗೈತಿ ರಾಜ್ಯ ಸರ್ಕಾರಕ್ಕೆ. ಪಂಚ ಗ್ಯಾರಂಟಿ ಕೊಟ್ಬಿಟ್ರು, ನಾವು ಜನಪರ, ಬಡವರ ಪರ, ಆ ಪರ, ಈ ಪರ, ಏನ್ ಮಾಡ್ತೀರಿ ಪರ ಅಲ್ರಿ? ನೀವು ಸಮೀಕ್ಷೆ ಮಾಡಿದ್ರಲ್ಲ, ಸಮೀಕ್ಷೆ ಒಳಗೆ ಏನ್ ಬಂತು? ಬೇಕು ಅನ್ನೋರು ಇಲ್ಲ, ಬೇಡ ಅನ್ನೋರು ಇಲ್ಲ, ಇದ್ರೆ ಇರ್ಲಿ, ತೆಗೆದ್ರ ಹೋಗ್ಲಿ ಅನ್ನೋ ಸ್ಟೈಲ್ ಒಳಗ ಜನರು ಅದಾರ ಇವತ್ತ. ಅಂತವ್ರಿಗೆ ಪಂಚ ಗ್ಯಾರಂಟಿ ಕೊಟ್ಬಿಟ್ರಿ, ರಾಜ್ಯ ಸರ್ಕಾರ ಹಳ್ಳ ಹಿಡಿಯಾಕತೈತಿ. ಅನುದಾನ ಇಲ್ಲ ಶಾಸಕರಿಗೆ. ಮನಸ್ಸೊಳಗ ಎಷ್ಟು ಕುದಿಯಾಕತೈತಿ ಶಾಸಕರಿಗೆ ನೋಡಾಕತ್ತಿರಿಲ್ಲ ಸಾಮಾಜಿಕ ಜಾಲತಾಣದೊಳಗ ಎಲ್ಲಾ ಶಾಸಕರು ಹೊಡ್ಕೊಳಕತ್ತಾರ, ಅನುದಾನ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತೇಳಿ. ಆ ಕಲ್ಯಾಣ ಕರ್ನಾಟಕ ಅಂತೇಳಿ ಯಡಿಯೂರಪ್ಪನವ್ರು ಏನ್ ಹೆಸರಿಟ್ರಲ್ಲ, ಅದು ಕಲ್ಯಾಣ ಕರ್ನಾಟಕ ಅಲ್ಲ, ಅದು ಹೈದರಾಬಾದ್ ಕರ್ನಾಟಕನೇ. ಯಾಕಂದ್ರ ಹೈದರಾಬಾದ್ ನಿಜಾಮನವರ ದೌರ್ಜನ್ಯನ ತಡ್ಕೊಂಡಿರೋ ಈ ಆರು ಜಿಲ್ಲೆಗಳು ಅದಾವಲ್ಲ, ಇವೆಲ್ಲ ಹೈದರಾಬಾದ್ ಕರ್ನಾಟಕ ಅಂತಾನೆ ನಾವ್ ಇನ್ನೂವರೆಗೂ ಕರೆಯೋದು. ನಮಗ್ ಕಲ್ಯಾಣ ಕರ್ನಾಟಕ ಬೇಕಾಗಿಲ್ಲ, ಅದು ಕಲ್ಯಾಣ ಆಗಿಯೂ ಇಲ್ಲ, ಆಗದೇನೂ ಇಲ್ಲ. ಸಾವಿರಾರು ಕೋಟಿ ಅನುದಾನ ಏನು ಕೆ ಕೆ ಆರ್ ಡಿ ಒಳಗೆ ಇಟ್ಟಿರಲ್ಲ, ಆ ಅನುದಾನದಿಂದ ಈ ಒಂದು ಆರು ಜಿಲ್ಲೆಯ ಜನರು ಸ್ವಲ್ಪ ಉಸಿರಾಡಕತ್ತಾರ. ಅದು ಬಿಟ್ರಂದ್ರ ಸತ್ ಹೋಗ್ಬೇಕಾಗಿತ್ತು ಇಲ್ಲಿ ಜನರು, ಈ ಒಂದು ಆರು ಜಿಲ್ಲಾದ ಜನರು ಸತ್ ಹೋಗ್ಬೇಕಾಗಿತ್ತು. ಅಂತ ಪರಿಸ್ಥಿತಿ ತಂದಿಟ್ಟೈತಿ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಮಾಡೋ ಒಂದೊಂದು ಪರಿಸ್ಥಿತಿಗಳು ನೋಡ್ಬಿಟ್ರಂದ್ರ ಭಾರಿ ಅಧ್ವಾನ ಆಗ್ಬಿಟ್ಟಾವ.
ಈ ರಾಜ್ಯ ಸರ್ಕಾರಕ್ಕೆ ಏನ್ ಬೇಕಾಗೈತಪ್ಪ ಅಂತಂದ್ರ ಅನುದಾನ ಬೇಕು, ದುಡ್ಡು ಬೇಕು, ಖಜಾನೆ ತುಂಬುತ್ತಿರ್ಬೇಕು, ತುಂಬಿ ತುಳುಕ್ತಿರ್ಬೇಕು. ಪಂಚ ಗ್ಯಾರಂಟಿ ಕೊಟ್ಟಾರಲ್ಲ, ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಮಾತಾಡ್ಸಿದ್ರಂದ್ರೆ ನನಗೆ ಆರಾಮಿಲ್ಲ, ಅದಕ್ಕೆ ಅದು ಎರಡ್ ಸಾವಿರ ರೂಪಾಯಿ ಬಂದಿಲ್ಲ, ಏನ್ರಿ ಇದು ಸಿಲ್ಲಿ ಟಾಕ್ ಅಂತೀನಿ ನಾನು. ಒಬ್ಬ ಸಚಿವೆಗೆ ಆರಾಮಿಲ್ಲ ಅಂತಂದ್ರೆ ಒಂದು ತಾಂತ್ರಿಕ ತಾಂತ್ರಿಕತೆ ಹಳ್ಳ ಹಿಡಿತೈತ ಹೆಂಗ? ಅದು ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ತಿರ್ಬೇಕು. ಈಗ ನೀವು ಕೊಡ್ತೀನಂತ ಹೇಳ್ಬಿಟ್ರಲ್ಲ, ಪಂಚ ಗ್ಯಾರಂಟಿ ಅಂತ ಹೇಳಿ ನೀವೇ ಕೊಟ್ಟಿರೋದದು ಅಂದ ಮೇಲೆ ಕೊಡ್ರಿ, ಏನಾರ ತ್ರಾಸ ಬಿದ್ದು ಕೊಡ್ರಿ, ಒಟ್ನಾಗ ಜನರಿಗೆ ಒಟ್ಟು ಪಂಚ ಗ್ಯಾರಂಟಿ ಕೊಡ್ರಿ. ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಬರ್ತಿಲ್ಲ ಅಂತ ಹೇಳಿ ಎಲ್ರು ಹೊಡ್ಕೊಳಕತ್ತಾರ. ಯಾವಾಗ ಕೊಡ್ತೀರ ಅವ್ರಿಗೆ ಎರಡ್ ಸಾವಿರ ರೂಪಾಯಿ? ಆರ್ ಎಂಟು ತಿಂಗಳಿಂದ ಎರಡ್ ಸಾವಿರ ರೂಪಾಯಿ ಬಂದಿಲ್ಲ. ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾದೊಳಗೆ ನೀವು ನೋಡ್ಬೋದು, ನಾನು ತಾಳಿ ತಗೊಂಡೆ, ನನ್ನ ಮಗನಿಗೆ ಅಂಗಡಿ ಹಚ್ಕೊಟ್ಟೆ, ನನ್ನ ಮಗನಿಗೆ ಮೊಬೈಲ್ ಕೊಡ್ಸಿದ್ದೆ, ಗಾಡಿ ಕೊಡ್ಸಿದೆ ಅಂತ. ಸರಿ, ಆ ಬರೋ ಎರಡ್ ಸಾವಿರ ರೂಪಾಯಿಂದ ಅಲ್ಲ ಅವ್ರು ಕೊಡ್ಸಿದ್ದು, ಆ ಎರಡ್ ಸಾವಿರ ಆದ್ರೂ ಕೊಡ್ರಿ ಜನರಿಗೆ. ಮಾತು ಕೊಟ್ಟಿರಲ್ಲ ನೀವು, ಮತ್ತೆ ಕೊಟ್ಟ ಮಾತನ್ನು ಉಳಿಸ್ಕೋಬೇಕಂದ್ರೆ ನೀವು ಎಲ್ಲಿಂದ ತರ್ತೀರಿ ತೊಂಬರ್ರಿ. ಈ ಕುಡುಕರ ಮೇಲಾರ ಹೊರೆ ಹಾಕ್ರಿ. ಈ ಸ್ಟಾಂಪ್ ಡ್ಯೂಟಿ ಅಂತಾರಲ್ಲ, ಇವಂತೂ ಮಿತಿ ಮೀರಿ ಹೋಗ್ಬಿಟ್ಟವು. ಒಂದ್ ಪರ್ಸೆಂಟ್ ಇತ್ತು, ಎರಡು ಪರ್ಸೆಂಟ್ ಇತ್ತು, ಮ್ಯಾಕ್ಸಿಮಮ್ ಮೂರ್ ಪರ್ಸೆಂಟ್ ಇರೋ ಒಂದು ಸ್ಟಾಂಪ್ ಡ್ಯೂಟಿ ಈಗೆಲ್ಲ ಏಳು ಪರ್ಸೆಂಟ್ ಆಗೈತಿ. ಯಾವ ಮಟ್ಟಕ್ಕೆ ಜನರನ್ನ ಸುಲಿಗೆ ಮಾಡಾಕತ್ತೈತಿ ಸರ್ಕಾರ ಅಂದ್ರ ಅದಕ್ಕೆ ಅರ್ಥ ಆಗವಲ್ದಲ್ಲ. ಜನರ ಚರ್ಮ ಸುಲ್ಯಾಕತೈತಿ. ರಿಯಲ್ ಎಸ್ಟೇಟ್ ಇವತ್ತು ಯಾವ ಮಟ್ಟಕ್ಕೆ ಹೋಗೈತಿ, ಎಲ್ಲ ಲಿಂಕ್ ಇರ್ತೈತಿ ಇದು. ನಾ ಬರೇ ಸಾರಾಯಿ ಡ್ರಿಂಕ್ಸ್ ಅಂತ ನಾನು ಮಾತಾಡಕತ್ತಿಲ್ಲ. ಬರೇ ಸಾರಾಯಿ ಡ್ರಿಂಕ್ಸ್ ಅಂದಾಗ ಅದಕ್ಕೂ ರಾಜ್ಯ ಸರ್ಕಾರಕ್ಕೂ ಲಿಂಕ್ ಐತಿ. ರಾಜ್ಯ ಸರ್ಕಾರಕ್ಕೂ ನಾ ಇಷ್ಟೊತ್ತನ ಏನ್ ಹೇಳಿದ್ನಲ್ಲ, ಇವೆಲ್ಲವಕ್ಕೂ ಲಿಂಕ್ ಇರ್ತೈತಿ. ಒಂದ್ ಬಿಟ್ರೆ ಒಂದ್ ಬಿಡಾಕ್ ಬರ್ತಿರಂಗಿಲ್ಲ. ಸೊ ಇಂಥ ಒಂದು ಲಿಂಕ್ ಇದ್ದಾಗ ರಾಜ್ಯ ಸರ್ಕಾರ ಈ ಮಟ್ಟಕ್ಕೆ ಜನರ ಒಂದು ರಕ್ತ ಹೀರಾಕತೈತಲ್ಲ, ಬೇಕಿತ್ತ ಪಂಚ ಗ್ಯಾರಂಟಿ? ಬೇಕಿತ್ತ? ಒಟ್ಟನ್ಯಾಗ ನಾವು ಅಧಿಕಾರಕ್ಕೆ ಬರಬೇಕು, ಅಧಿಕಾರದೊಳಗೆ ಇರಬೇಕು. ಇನ್ನ ಈ ಬಿ ಜೆ ಪಿಯವ್ರದಂತೂ ಹೇಳಬಾರ್ದು. ಅಧಿಕೃತ ವಿರೋಧ ಪಕ್ಷ ಅಂತ ಬಹುಶಃ ಇವರು ಏನಾದರೂ ಕುಡ್ಕೊಂತ ಅಡ್ಡಾಡಕತ್ತಾರ ಏನೋ, ಮದ್ಯ ವ್ಯಸನ ಅಂತಾರಲ್ಲ, ಕುಡಿಯೋದಂತ ಅನ್ಬೇಕು ಅನ್ಬಾರ್ದು ಗೊತ್ತಿಲ್ಲ, ಮೆದ್ ಮದ್ಯ ವ್ಯಸನ ಅಂತಾರಲ್ಲ, ಅದನ್ನ ಮಾಡ್ಕೊಂತ ಓಡಾಡಕತ್ತಾರೋ ಏನೋ. ಏನು ಇಲ್ಲ. ಈ ವಿರೋಧ ಪಕ್ಷದ ಕಡೆ ಈ ಆರ್ ಅಶೋಕ್ ಅವ್ರು ಅದಾರಲ್ಲ, ಏನು ಮಾತಾಡ್ತಾರ, ಎಲ್ಲ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ಏನು ಮಾತಾಡಿಲ್ಲ ಅವರು. ರಾಜ್ಯ ಸರ್ಕಾರಕ್ಕೆ ಮೂಗು ಹಿಡಿಯೋ ಕೆಲಸನ ಮಾಡೋವಲ್ರು, ಕಿವಿ ಹಿಡಿಯೋ ಕೆಲಸ ಮಾಡೋವಲ್ರು. ಎದಕ್ಕಪ್ಪ ವಿರೋಧ ಪಕ್ಷ ಐತಿ ಅಂತ ಅನ್ಸಾಕತೈತಿ. ಅದ ಎ ಸಿ, ಅದ ಕಾರು, ಜಮ್ ಅಂತ ಓಡಾಡೋದು, ಅನುದಾನ ಅಂತೂ ಇಲ್ಲ. ಯಾರಾದ್ರೂ ಕೇಳಿದ್ರಂದ್ರ ಪಂಚ ಗ್ಯಾರಂಟಿ ಸಲುವಾಗಿ ಅನುದಾನ ಇಲ್ಲಪ್ಪ, ಏನ್ ಮಾಡ್ಬೇಕು? ತಾವು ಮಾತ್ರ ದುಂಡ್ ದುಂಡ್ ಆಗಾಕತ್ತಾರ. ಎಲ್ಲ ರಾಜಕಾರಣಿಗಳದ್ದು ಹಿಡಿದು ಹೇಳಾಕತ್ತೀನಿ ನಾನು. ವಿಷಯ ಎಲ್ಲಿಂದ ಎಲ್ಲಿ ಹೋಗಾಕತ್ತೈತಿ ನೋಡ್ರಿ. ಏನ್ ಮಾಡಕ್ ಆಗಂಗಿಲ್ಲ, ಏನು ಮಾಡಕ್ ಆಗಂಗಿಲ್ಲ. ರಾಜ್ಯದ ಜನರು ಅನುಭವಿಸ್ಬೇಕು, ಅನುಭವಿಸ್ರಿ, ಏನು ಮಾಡಕ್ಕಾಗಂಗಿಲ್ಲ. ಈ ಗ್ಯಾರಂಟಿಗಳು ಇರಬಾರ್ದು ಅಂತ ಒಂದು ಒಂದು ಸರ್ವೆ ಹೇಳುತ್ತ. ಯಾಕಂತಂದ್ರ ರಾಜ್ಯ ಸರ್ಕಾರ ಖಜಾನೆ ಒಳಗ ದುಡ್ಡು ಇರ್ಲಿಲ್ಲಪ್ಪ ಅಂತಂದ್ರ ಅದು ಹಳ್ಳ ಹಿಡಿತೈತಿ, ಒಳ್ಳೇದಲ್ಲ ಅದು. ರಾಜ್ಯದ ಅಭಿವೃದ್ಧಿಗಂತೂ ಅದು ಒಳ್ಳೇದ್ ಅಲ್ವೇ ಅಲ್ಲ.
ಏನ್ ಮಾಡ್ತೀರಿ ಮತ್ತೆ? ಸಿದ್ದರಾಮಯ್ಯನವರು ಒಂದು ಆ ದೇವರಾಜ್ ಅರಸು ಅವ್ರು ಏನು ಒಂದು ಏಳು ವರ್ಷ ಚಿಲ್ಲರ್ ಏನು ರಾಜ್ಯ ಆಳ್ವಿಕೆ ಮಾಡಿದ್ರಲ್ಲ ಎರಡು ಪೀರಿಯಡ್ ಒಳಗ, ಅದೇ ತರ ಅದಕ್ಕಿಂತ ಕಡಿಮೆ ಅಂದ್ರು ಒಂದ್ ದಿವಸರನ್ನ ಹೆಚ್ಚಿಗೆ ಆಳ್ವಿಕೆ ಮಾಡಿ ದೇವರಾಜ್ ಅರಸು ನಂತರ ನಾನ ಹೆಚ್ಚು ರಾಜ್ಯಭಾರ ಮಾಡಿದ್ದು ಅನ್ನೋದನ್ನ ತೋರಿಸ್ಬೇಕಲ್ಲ, ಅದು ರೆಕಾರ್ಡ್ ಒಳಗ್ ಬರ್ಬೇಕಲ್ಲ. ಅದ್ರ ಸಲುವಾಗಿ ಸಿದ್ದರಾಮಯ್ಯನವರು ಏನ್ ಇರ್ಲಾರ್ದ ಕಸರತ್ ಮಾಡೈತಿ. ಅದರದ್ದು ಪುಣ್ಯ ಫಲನ ಪಂಚ ಗ್ಯಾರಂಟಿಗಳು. ಅದರ ಪಾಪದ ಕೂಸ ಸಿದ್ದರಾಮಯ್ಯನವರ ಕನಸಿನ ಪಾಪದ ಕೂಸ ಪಂಚ ಗ್ಯಾರಂಟಿಗಳು. ಕೊಡಾಕ ಹಣಿಗಾಡಕತ್ತೈತಿ, ಕೊಡಾಕ ಆಗ್ತಾ ಇಲ್ಲ. ಕೊಡ್ಲಿಲ್ಲ ಅಂದ್ರೆ ಹೆಂಗೋ ಏನು. ನಾನ್ ಮಾತಾಡಕತ್ತಿದ್ದು ಬರೀ ಸಾರಾಯಿ ವಿಚಾರವಾಗಿ. ಆದ್ರೆ ಸಾರಾಯಿ ರಾಜ್ಯ ಸರ್ಕಾರಕ್ಕ ಹೆಂಗ ಅದು ಹೊಂದಾಣಿಕೆ ಆಗತ್ತ ಅನ್ನೋದನ್ನ ಇಷ್ಟೆಲ್ಲ ಮಾತಾಡ್ಬೇಕಾತು. ಜನರು ಜಾಣರಾಗದೆ ಹೋದ್ರೆ ಏನೂ ಮಾಡಕ್ ಆಗೋದಿಲ್ಲ ಅಂತ ಹೇಳ್ತಾ ಈ ಒಂದು ಸುದ್ದಿನ ಇಲ್ಲಿಗೆ ಮುಗಿಸ್ತೀನಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ನಿಮ್ಮ ಒಂದು ವಾಹಿನಿ ಐತಲ್ಲ, ಇದಕ್ಕೆ ನೀವು ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಈ ಸುದ್ದಿನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಇದೇ ಥರ ಬೇರೆ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.